ಪ್ರಿಯ ವೀಕ್ಷಕರೇ, Bhavasinchana YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಟೀ ಕುಡಿಯೋಣ ಅಂತ ಬಂದಿದ್ದೀವಿ. ನೋಡಿ, ಇದು AB ಚಾಯ್ ಅಂತ ತುಂಬಾ ಫೇಮಸ್ಸು. ಇದು ಅಂಚೆಪಾಳ್ಯದಲ್ಲಿರೋದು. ಇದು ಏನು ವಿಶೇಷತೆ ಅಂತ ಅಂದ್ರೆ ಮಡ್ಕ ಚಾಯ್ ಅಂತ ಇದು. ಇದು ಒಂದು ಮಡಿಕೆಲಿ ಹೀಟ್ ಮಾಡಿ ಅದನ್ನ ಒಂದು ಕಾಫಿನ ಟೀನ ಅದ್ರೊಳಗೆ ಹಾಕಿ ನಮಗ್ ಕೊಡ್ತಾರಂತೆ. ನೋಡೋಣ ಬನ್ನಿ, ಅದು ಕುಡಿದು ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಓಕೆ, ಬನ್ನಿ ನೋಡೋಣ. ಸರ್, ಇದು ಮಡಕೆ ಚಾಯ್ ಅಂತನಾ? ಮಡಕೆ. ಹಾ, ಹೇಳಿ ಸರ್, ಈ ಮಡಕೆ ಯಾವುದು? ಮಣ್ಣಿಂದ?
ಮಣ್ಣಿಂದು.
ಮಣ್ಣಿನ ಮಡಕೆ. ಓಕೆ, ಇದು ಮಣ್ಣಿಂದನೇ.
ಹಾ, ಮಣ್ಣಿಂದಲ್ಲ ಅದು.
ಹಾ.
ಅದು ಇದು ಇದೆಯಲ್ಲ ಅಲ್ಲಿ ಹುಲ್ಲು.
ಓಕೆ ಓಕೆ, ಆತ ಇದ್ರೆ ವುಡನ್ ಬೇಸ್ಡ್ ಇದು.
ಹಾ.
ಓಕೆ, ಆಮೇಲೆ ಇದು ಹೀಟ್ ಆಗಿದೆಯಾ?
ಹಾ, ಹೀಟ್ ಆಗಿದೆ.
ನೋಡಿ, ಈ ತರ ಕೆಂಡ ಇದೆ, ಕೆಂಡದಲ್ಲಿ ಹೀಟ್ ಮಾಡಿರ್ತೀರಾ.
ಹಾ.
ಓಕೆ, ಈಗ ನೀವು ಫೈರ್ ಅನ್ನು ಯೂಸ್ ಮಾಡಲ್ಲ, ಈ ಕೆಂಡದಲ್ಲೇ ಮಾಡ್ತೀರಾ ಇದನ್ನ.
ಹಾ. ಹೌದು.
ನೋಡಿ, ಈ ತರ ಇದು ಬರುತ್ತೆ ನೋಡಿ ಸರ್, ಹಿಂಗ್ ಹೀಟ್ ಆಗುತ್ತೆ ನೋಡಿ ಅದು.
ಹ್ಮ್.
ಫಸ್ಟ್ ಕೆಂಡದಲ್ಲಿ ಮಡಕೆ ಹಾಕಿರ್ತಾರ.
ಮಡಕೆ ಹಾಕಿರ್ತಾರೆ.
ಹ್ಮ್.
ಆಮೇಲೆ ಇದು ಹೀಟ್ ಆಗಿ ನೋಡಿ, ಅದು ಇದು ಫ್ಲೇಮ್ ಬರುತ್ತೆ ನೋಡಿ, ಅದು ಅದೊಂಥರ.
ಸರಿ.
ನೆಕ್ಸ್ಟ್ ಇನ್ನೊಂದು ತಗೊಂಡು ಇವರು
ಮುಂಚೆನೆ ಮಡಕೆ ಹಾಕಿರ್ತಾರೆ ಒಳಗಡೆ.
ಮಡಕೆ ಹಾಕಿರ್ತಾರೆ. ಮಡಕೆಲಿ ಈಗ ನೋಡಿ ಅದೊಂಥರ ಉಕ್ಕು ಬರುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅದು, ತುಂಬಾ ಟೇಸ್ಟಿ ಆಗಿರುತ್ತೆ ಅದು. ತುಂಬಾ ಹಿಂಗೆ
ಟೀ ಪೌಡರ್ ಎಲ್ಲ ಮುಂಚೆನೆ ಹಾಕಿರ್ತಾರೆ. ಆಮೇಲೆ
ಹಾ.
ಏನು ಅಂದ್ರೆ ಬಿಸಿ ಈ ತರ ಆಯ್ತದದು.
ಎರಡಲ್ವಾ ನಿಮಗೆ?
ಹಾ, ಎರಡು.
ಮಡಕೆ ಟೀ ಅಂತಾರೆ, ಮಟ್ಕಾ ಟೀ ಅಂತ.
ಮಡ್ಕ ಟೀನ ಮಡಕೆ ಟೀನ ಸರ್ ಇದು?
ಮಡಿಕೆ ಟೀ.
ಮಡಕೆ.
ಏನ್ ವ್ಯತ್ಯಾಸ ಏನು? ಎರಡು ರುಚಿಲಿ ಎರಡು ಒಂದೇ ಇರುತ್ತೆ, ಡಿಫ್ರೆಂಟ್ ಇರುತ್ತೆ?
ಡಿಫ್ರೆಂಟ್ ಇದೆ ಅದು ಮಸಾಲೆ ಟೀ.
ಡಿಫರೆಂಟ್ ಇರುತ್ತೆ ನೋಡಿ. ಇನ್ಸ್ಟೆಡ್ ಆಫ್ ಪ್ಲಾಸ್ಟಿಕ್ ಅಲ್ಲಿ ಕುಡಿಯೋದ್ ಬದಲು, ಗ್ಲಾಸ್ ಅಲ್ಲಿ ಕುಡಿಯೋದ್ ಬದಲು ನೋಡಿ ಮಡಕೆಲಿ ಕುಡಿಬೋದು ಟೀ ಇದನ್ನ.
ಇದು ಯೂಸ್ ಅಂಡ್ ಥ್ರೋನ ಅಥವಾ ಮತ್ತೆ?
Use and throw.
Throw.
ತುಂಬಾ ಟೇಸ್ಟಿ ಆಗಿದೆ.
ಟೀಗೆಲ್ಲ ಮಾಮೂಲಿ ಏನು?
ಎಲ್ಲ ಮಾಮೂಲಿ ಹಾಕ್ತೀವಿ, ಮಸಾಲೆ ಹಾಕ್ತೀವಿ.
ಮಸಾಲೆನೂ ಇರುತ್ತೆ, ತುಂಬಾ ಟೇಸ್ಟಿ ಆಗಿದೆ ನೋಡಿ. ಇದು ಫ್ಲೇವರೇ ಒಂಥರ ಬರುತ್ತೆ. ಮಡಕೆ ಮೇಲೆ ಬಿದ್ಮೇಲೆ ಆ ಟೀ ಫ್ಲೇವರೇ ಬೇರೆ ತರ ಬರುತ್ತೆ.
ಟೀ ಮುಂಚೆ ಪ್ರಿಪೇರ್ ಮಾಡ್ಕೊಂಡಿದ್ರೆ ಏನಾಗ್ತದೆ?
ಎಲ್ಲ ಫಸ್ಟು ಟೀ ರೆಡಿ ಮಾಡ್ಕೊತೀವಿ.
ಮೊದ್ಲೇ ಓನ್ಲಿ ಅದನ್ನ ಬಿಸಿ ಮಾಡೋದು ಈ ರೂಪದಲ್ಲಿ ಮಾಡ್ತಾರೆ ಅಷ್ಟೇ.
ಇರುತ್ತೆ.
ಅದು ಫ್ಲೇವರೇ ಬೇರೆ ತರ ಬರುತ್ತೆ, ಟೀ ಕ್ವಾಲಿಟಿನೇ ಒಂಥರ ಬೇರೆ ತರ ಬರುತ್ತೆ.
ಈಗ ಬೇರೆ ಟೀ ಕಂಪೇರ್ ಮಾಡಿದ್ರೆ ರೇಟ್ಸ್ ಎಲ್ಲ?
ರೇಟ್ ಒಂಚೂರು ಜಾಸ್ತಿನೇ ಇದೆ, ಪರವಾಗಿಲ್ಲ, ಆದ್ರೆ ಟೇಸ್ಟಿ ಆಗಿದೆ.
ಬರ್ತಿದೆ.
25 ರೂಪಾಯಿ ಒಂದು ಇಷ್ಟಕ್ಕೆ.
ಇಲ್ಲ, ಖಾಲಿ ಆಗೋದು.
ವೀಕ್ಷಕರೇ, ತುಂಬಾ ಚೆನ್ನಾಗಿದೆ. ನೀವೇನಾದ್ರೂ ಈ ಕಡೆ ಬಂದ್ರೆ ಅಂಚೆಪಾಳ್ಯದ ಕಡೆ ಈ AB ಚಾಯ್ ಅಂತ ಒಂದು ಅಂಗಡಿ ಇದೆ. ನೋಡಿ, ಈ ಮಡಕೆಲಿ ಟೀ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಈ ಗ್ಲಾಸಲ್ಲಿ ಕೊಡೋದ್ಕಿಂತ, ಈ ಪ್ಲಾಸ್ಟಿಕ್ ಅಲ್ಲಿ ಕುಡಿಯೋದಕ್ಕಿಂತ ಈ ತರ ಮಡಕೆಲಿ ಮಾಡಿ ಕುಡಿಯೋದು ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೋಡಿ, ಈ ಕಡೆ ಬಂದಾಗ ಎಲ್ಲ ಇದೊಂದು ವೀಕ್ಷಣೆ ಮಾಡಿ ಇಲ್ಲಿ ಟೀ ಕುಡೀರಿ. ಓಕೆ.
ದಂಡಂ ದಶಗುಣಂ. ಒಳ್ಳೆ ಮಾತಿನಿಂದ ಆಗದ ಕೆಲಸ ಶಿಕ್ಷೆಯಿಂದ ಸಲೀಸಾಗತ್ತೆ ಅಂತ ಅದರರ್ಥ. ಆದ್ರೆ ಈ ದಶಗುಣಗಳು ಯಾವುವು? ಅಷ್ಟೇ, ಪೂರ್ತಿ ಓದಕ್ಕಾಗಲ್ಲ. ಈಗಾಗ್ಲೇ ಇದರಲ್ಲಿರೋ ಎಲ್ಲಾ ಪಾಠಗಳನ್ನ ನೀವು ಟಿವಿಲಿ ಕೇಳಿರ್ತೀರಾ, ನೋಡಿರ್ತೀರಾ, ಬಟ್ ಮರ್ತೋಗಿರ್ಬೋದು. ಆದ್ರೆ ಮರಿಬಾರ್ದು ಅಂತ ಅದನ್ನ ರಿವೈಸ್ ಮಾಡ್ಬೇಕು ಅಂತಲೇ ಸರಿಗನ್ನಡಂ ಗೆಲ್ಗೆ ಪುಸ್ತಕವಾಗಿ ಹೊರಗಡೆ ಬರ್ತಾ ಇದೆ. ಇದಂತೂ ನನ್ಗೆ ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಖುಷಿ ಮತ್ತೆ ಹೆಮ್ಮೆ ತಂದ್ಕೊಟ್ಟಿರೋ ವಿಷಯ. ನನ್ನ ಪ್ರಕಾರ ಮೊದಲ ಬಾರಿಗೆ ಕನ್ನಡ ಟೆಲಿವಿಷನ್ ಅಲ್ಲಿ ಬಂದಿರುವಂತಹ ಒಂದು ಕಂಟೆಂಟ್ ಪುಸ್ತಕ ಆಗಿ ಹೊರಗಡೆ ಬರ್ತಾ ಇದೆ. ಇದನ್ನ ಅಪಾರ ಅವರು ಬರ್ತಿದ್ದಾರೆ ಮತ್ತೆ ಚಂದ ಪುಸ್ತಕದಿಂದ ಇದು ಪಬ್ಲಿಷ್ ಆಗ್ತಾ ಇದೆ. ಇದು ಕನ್ನಡದ ಒಂದು ಹೊಸ ನಿಘಂಟು ಅಂತ ನಾನು ಕರೆಯೋಕೆ ಇಷ್ಟಪಡ್ತೀನಿ. ಈ ಪುಸ್ತಕದ ಮೇಲೆ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊತೀನಿ. ಯಾಕೆಂದ್ರೆ ತಪ್ಪಾಗೋದು ದೊಡ್ಡ ವಿಚಾರ ಅಲ್ಲ, ಸರಿ ಮಾಡ್ಕೊಳ್ಳೋದು ಸಣ್ಣ ವಿಚಾರನೂ ಅಲ್ಲ. ಸರಿ ಮಾಡ್ಕೊಳ್ಳೋಕೆ ಅಂತಲೇ ಸರಿಗನ್ನಡಂ ಗೆಲ್ಗೆ ಪುಸ್ತಕ ಬರ್ತಿರೋದೇ ನಮ್ಗೆಲ್ಲ ದೊಡ್ಡ ವಿಚಾರ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.